Hi friends, ನಾನಿವಾಗ ಮಂಚಿಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ದೇವರು ಮಂಚಿ ಹನುಮಪ್ಪ ಫ್ರೆಂಡ್ಸ್. ಹಂಗಾಗಿ ಕಡೆ ಶ್ರಾವಣ ಅಲ್ವಾ, ಹಂಗಾಗಿ ಇವತ್ತು ಸೋಮವಾರ ಸೋಮವಾರ ಫ್ರೆಂಡ್ಸ್. ಹಂಗಾಗಿ ದೇವ್ರಿಗೆ ಹೋಗ್ತಾ ಇದ್ದೀನಿ ಅಣಕೆ ಮಾಡ್ಸೋಕ್ಕೆ. ಅಲ್ಲಿ ಜಾತ್ರೆ ಇದ್ದ ಟೈಮಲ್ಲಿ ಫ್ರೆಂಡ್ಸ್ ಏನಪ್ಪ ಅಂತಂದರೆ ಒಂಬತ್ತು ದಿವಸ ಉಪವಾಸ ಇರ್ತಾರೆ. ಉಪವಾಸ ಇದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಮರವನ್ನು ಕೈಯಿಂದಲೇ ಕಿತ್ಕೊಂಬರ್ತಾರೆ ಫ್ರೆಂಡ್ಸ್. ಬೇರ್ ಸಮೇತ ಕೈಯಿಂದಲೇ ಕಿತ್ಕೊಂಬರ್ತಾರೆ. ಆ ಒಂದು ಕ್ಲಿಪ್ ನಂಗೆ ಸಿಕ್ಕರೆ ಖಂಡಿತವಾಗ್ಲೂ ನಾನು ಹಾಕ್ತೀನಿ ನೋಡಿ ಸ್ಕ್ರೀನಲ್ಲಿ ನೋಡಿ ಫ್ರೆಂಡ್ಸ್. ಓಕೆ, ಇವಾಗ ಬನ್ನಿ ಆ ಒಂದು ಮಂಚಿ ಹೋಗೋಣ, ಹೇಗಿರುತ್ತೆ ಅಂತ ನೋಡೋಣ. ತಮ್ಮ ಮಂಚಿ ಹೋಗೋದೆಲ್ರ ಇವಾಗ? ಮಂಚಿ ಮಂಚಿಗೆ ಯಾವ ಕಡೆ ಹೋಗೋದು?
ಹ್ಮ್.
ಹಾ, ಮಂಚಿಗೆ ಯಾವ ಕಡೆ ಹೋಗೋದು?
ನಾ ಹೇಳಲ್ಲ, ನಾ ಹೇಳಲ್ಲ, ವಿಡಿಯೋ ಮಾಡಿ.
ಹಾ, ಯಾಕೆ ವಿಡಿಯೋ ಮಾಡ್ತಾ ಇದೀನೋ? Blogger, YouTube YouTube blogger. YouTube ನೋಡ್ತೀಯಾ?
ಹ್ಮ್
ಹಾ, ಯೂಟ್ಯೂಬ್ ಬ್ಲಾಗರ್ ನಾನು. ಯಾವ ಕಡೆ ಹೋಗೋದು ಮಂಚಿಗೆ? ಮಂಚಿ ರೋಡ್ ಹೇಳಿ. ಹಾ, ಸ್ಕೂಲ್ ರಜಾ ಕೊಡತ್ತಾ? ನಿನ್ ಸ್ಕೂಲ್ ರಜಾ ಕೊಡತ್ತಾ?
ಹ್ಮ್
ಯಾಕೆ ಇವತ್ತು ರಜಾ?
ಮಳೆ.
ಮಳೆ ಬಂದಕ್ಕೆ ರಜಾನಾ?
ಆ
ಇಲ್ಲ, ಮಂಚಿಗೆ ಯಾವ ಕಡೆ ಹೋಗೋದು ಹೇಳಿ. ಮಂಚಿ
ಈ ಕಡೆ ಹೋಗಿ ಅಲ್ಲೊಂದು ಕ್ಲಾಸ್ ಇರ್ತೈತ, ಅಲ್ಲಿ ಹೋಗು.
ಹಿಂಗ ಫಸ್ಟ್ ಕ್ಲಾಸ್ ಆ ಕಡೆಗ?
ಹ್ಮ್.
ನಿನ್ನ ಹೆಸರೇನು?
ಸುಚಿತ್.
ಸುಚಿತ್. ನಿನ್ನ ಹೆಸರು?
ಸಮರ್.
ಅಣ್ಣ ತಮ್ಮನ ಇಬ್ಳಾರು? ಏನು ಅಂಗಡಿಯಿಂದ ಬೆಳಗಿಂದ ಇಲ್ಲಿದ್ದೀರ ಅಂಗಡಿಗ? ಬೆಳಗ್ಗೆ ನೀವೇನು ಅಂಗಡಿ ರಜೆ ಇದ್ರೆ ಅಂಗಡಿ ನಡೆಸೋದು?
ನಮ್ಮ ಪಪ್ಪ ಬಂದು
ಬಂದೋತಾ?
ಊಟ ಮಾಡ.
ಫ್ರೆಂಡ್ಸ್, ಇವಾಗ ನಾನು ತೊಗರ್ಸಿಯಲ್ಲಿದ್ದೀನಿ. ಇವಾಗ ಸಿಕ್ಕಾಪಟ್ಟೆ ಮಳೆ ಬರ್ತದೆ, ಹಂಗಾಗಿ ನೋಡಿ ಅಂಬಾರಿಲಿ ನಿಲ್ಸಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಇವಾಗ ಮಂಚಿಗೆ ಹೋಗ್ಬೇಕು. ಮಳೆ ನಿಂತ ಮೇಲೆ ಈ ಕಡೆಯಿಂದ ಹೋಗ್ತೀನಿ ಇವಾಗ. ಬಾಸು ನೋಡಿ ಅಲ್ಲಿ ಬೈಕ್ ಅಲ್ಲಿ ತೊಗೊಂಡಿದೆ. ಇವಾಗ ಜಸ್ಟ್ ಬಂದೆ ನಾನು ಮಂಚಿ ಗ್ರಾಮಕ್ಕೆ. ಜನ ಯಾರೂ ಇಲ್ಲ, ಬಟ್ ನಮ್ಮ ಮನೆ ದೇವರು ಮಂಚಿ ಹನುಮಪ್ಪ ನೋಡಿ ಇಲ್ಲಿ ಹಾಕಿದ್ದಾರೆ, ಶ್ರೀ ಭೀಮಾಂಜನೇಯ ಸ್ವಾಮಿ ಕ್ಷೇತ್ರ ಮಂಚಿ ಗ್ರಾಮ ಅಂತ ಅಲ್ಲಿ ಬೋರ್ಡ್ ಇದೆ ನೋಡಿ. ಟೈಮಿಂಗ್ಸು ಇವಾಗ ಪ್ರೆಸೆಂಟ್ ಅದು ವರ್ಕ್ ಆಗ್ತಾ ಇಲ್ಲ. ಓಕೆ, ಟೈಮ್ ತುಂಬ ಆಗಿದೆ, ಆದರೆ ಗುಡಿ ಓಪನ್ ಇದೆ, ಒಳಗಡೆ ಹೋಗೋಣ ಬನ್ನಿ. ಹಣಕಾಯಿ ಎಲ್ಲಿ ಸಿಗುತ್ತೆ ಅಂತ ಕೇಳಬೇಕು. ಬಾಸು ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನಿವಾಗ ಗುಡಿ ಒಳಗಡೆ ಇದ್ದೀನಿ. ಇವಾಗ ಹಣಕಾಯಿ ಮಾಡಿಸ್ತೀನಿ, ಯಾರೂ ಇಲ್ಲ, ಬಟ್ ಇಲ್ಲಿ ಪೂಜಾರಿ ಇದ್ದಾರಲ್ವ, ಅವ್ರನ್ನ ಕೇಳ್ತೀನಿ. ಓಕೆ, ನಾನು ಆವಾಗಲೇ ಬರುವಾಗ ನಿಮಗೆ ಹೇಳಿದ್ನಲ್ವ, ಇಲ್ಲಿ ಜಾತ್ರೆ ಟೈಮಲ್ಲಿ ಏನಾಗುತ್ತೆ ಅಂತ ಕೇಳ್ತೀನಿ. ಅವರು ಇನ್ಫಾರ್ಮೇಷನ್ ಕೊಟ್ಟರೆ ಓಕೆ, ಇಲ್ಲ ಅಂತಂದರೆ ಇಲ್ಲ. ಓಕೆ ನೋಡಿ ಈ ಥರ ಇದೆ ಗುಡಿ ಒಳಗಡೆ ಎಲ್ಲ. ಹಿಂದ್ಗಡೆಗೆ ಇವಾಗ ನಾನು ಹೋಗ್ತಾ ಇರೋದು ಬ್ಯಾಕ್ ಸೈಡು. ಆ ಕಡೆ ಎಲ್ಲ ನೋಡಿ, ಈ ಕಡೆಗೂ ಅಲ್ಲಿ ಗ್ಯಾಪ್ ಐತಿ, ಮತ್ತು ಆ ಕಡೆಗೂ ಕೂಡ ಊಟದ ಹಾಲ್ ಕೂಡ ಇದೆ. ಓಕೆ ನೋಡಿ ಇಲ್ಲಿ ನಮ್ಮ ಬಾಸ್ ಇಲ್ಲೇ ಇದ್ದಾರೆ. ನಮಸ್ಕಾರ ಹಾಕೋಣ ಒಂದು. ನೋಡಿ ಅಲ್ಲಿ ಬೆಳ ಬೆಳಗ್ಗೆ ಪೂಜೆ ಆಗೋ ಟೈಮಲ್ಲಿ ಅಲ್ಲಿ ಆನ್ ಮಾಡಿದರೆ ಸಾಕು ಬಟನ್ನು, ಅದು ಆಟೋಮೆಟಿಕ್ಕಾಗಿ ಬಾಕ್ಸ್ ಇದು ಇದೆಲ್ಲ ಡಬ್ಬ ಹೊಡ್ಕೊಳ್ತಾ ಇರುತ್ತೆ ಹಂಗೆ.
ಬಸ್ಸು ಒಳಗಡೆ ಪೂಜೆ ನಡೀತಾ ಇದೆ, ನೋಡ್ಬೋದು ನೀವು. ನಾನು ಆಲ್ರೆಡಿ ಪೂಜೆ ಮುಗಿಸ್ಕೊಂಡು ಬಂದೆ, ಇವಾಗ ಬೇರೆ ಭಕ್ತಾದಿಗಳು ಬಂದಿದ್ದರು, ಹಂಗಾಗಿ ಮತ್ತೆ ಮಂಗಳಾರತಿ ಮಾಡ್ತಾ ಇದ್ದಾರೆ ನೋಡಿ. ಬ್ಯಾಗ್ ಇಲ್ಲಿ ಇಟ್ಟಿದ್ದೀನಿ, ಜರ್ಕಿ ಅಲ್ಲಿ ಇಟ್ಟಿದ್ದೀನಿ, ಬೈಕ್ ಹೊರಗಡೆ ಇದೆ. ಬಾಸು, ನಾ ಇಲ್ಲಿ ಯಾಕೆ ಬೈಕ್ ನಿಲ್ಸಿದೆ ಅಂತಂದರೆ, ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಪೂರ್ತಿ ಕಾಡಿದೆ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, ಈ ಕಡೆ ಗದ್ದೆಗಳಿದ್ದಾವೆ. ಇವಾಗ ನಾನು ಕಾಡೊಳಗೆ ಎಂಟ್ರಿ ಕೊಡ್ತಾ ಇದ್ದೀನಿ. ಇವಾಗ ಹಿಂಗೆ ಹೋಗ್ತೀನಿ, ಅಲ್ಲಿ ಮುಂದೆ ಹೋದರೆ ಅಲ್ಲೊಂದು ಕ್ರಾಸ್ ಬರುತ್ತೆ, ಅಲ್ಲಿಂದ ಮತ್ತೆ ಫುಲ್ ಕಾಡು ಬರುತ್ತೆ. ಓಕೆ, ಅಲ್ಲಿ ನೈಟ್ ಯಾರೂ ಅಡ್ಡಾಡಲ್ಲ. ಅಂದರೆ ನನಗೆ ಹುಡುಗರು ಹೇಳಿರೋ ಪ್ರಕಾರ ರಾತ್ರಿ ಹೊತ್ತು ಒಬ್ಬೊಬ್ಬರೇ ಯಾರು ಅಡ್ಡಾಡಲ್ಲಂತೆ. ಅಂದರೆ ಒಬ್ಬೊಬ್ಬರೇ ಅಡ್ಡಾಡಲ್ಲ ಯಾರು ನೈಟ್, ಅಂದರೆ ಹತ್ತು ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ಯಾರು ಒಬ್ಬೊಬ್ಬರೇ ಅಡ್ಡಾಡಲ್ಲ ಅಂತ ಹುಡುಗರು ಹೇಳಿದ್ದು. ಓಕೆ, ನಾನೇನು ಕಂಡಿಲ್ಲ, ನಿಜಾನೋ ಸುಳ್ಳು ಗೊತ್ತಿಲ್ಲ. ಬನ್ನಿ ಇವಾಗ ಅಲ್ಲಿ ಹೋಗೋಣ. ಅದೇ ರೋಡಲ್ಲಿ ನಾನು ಇವಾಗ ಹೋಗೋದು. ಫ್ರೆಂಡ್ಸ್ ನೋಡಿ ಯಾವ ಥರ ಇದೆ ರೋಡು. ಬಸ್ಸು ನೋಡ್ತಾ ಇದ್ರಲ್ವಾ, ಪೂರ್ತಿ ಕಾಡಿದೆ ನೋಡಿ. ಮೇಲ್ಗಡೆ ಇಲ್ಲಿ ಒಳಗಡೆ ಎಲ್ಲ ನೋಡಿ ಪೂರ್ತಿ ಮರಗಳಿದ್ದಾವೆ. ನೈಟ್ ಟೈಮ್ ಬರೋಕ್ಕೆ ಭಯ ಆಗುತ್ತೆ, ಯಾರಿಗಾದರೂ ಅಷ್ಟೇ ಭಯ ಆಗೇ ಆಗುತ್ತೆ. ಈ ರೋಡಲ್ಲಿ ನೈಟ್ ಬರಬೇಕಪ್ಪ ಅಂದರೆ ಭಯ ಆಗೇ ಆಗುತ್ತೆ. ಓಕೆ, ಹೋಗೋಣ ಹಂಗಾದ್ರೆ ಮುಂದೆ. ಫೋನಲ್ಲಿ ಚಾರ್ಜ್ ಇಲ್ಲ, ಬ್ಲಾಗು ಆಗುತ್ತೆ ಇಲ್ವೋ ಕಂಟಿನ್ಯೂ ಗೊತ್ತಿಲ್ಲ, ಸ್ವಿಚ್ ಆಫ್ ಆಗ್ಬೋದು ಮೊಬೈಲು. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಚಾನಲ್ಗೆ, ಮತ್ತು ಕಮೆಂಟ್ ಹಾಕಿ. ನೀವೇನಾದರೂ ಮನ್ಸಿಗೆ ಬಂದಿದ್ದೀರಾ ಕಮೆಂಟ್ ಹಾಕಿ.